ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು PUC result. ನಾಳೆ ಏಪ್ರಿಲ್ 8, 2025 ಎಲ್ಲ ಕರ್ನಾಟಕದ PUC exam ಬರೆದಂತ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಆಲ್ the best ಅನ್ನ ಹೇಳ್ತಿದ್ದೇನೆ. ನಿಮ್ಮ ರಿಸಲ್ಟ್ ಸಕ್ಸಸ್ ಆಗ್ಲಿ, ಒಳ್ಳೆ ಪರ್ಸೆಂಟೇಜ್ ಬರ್ಲಿ. ಎರಡನೇದಾಗಿ ನಾವು ರಿಸಲ್ಟ್ ನ ಹೇಗ್ ನೋಡೋದು ಅಂತಕ್ಕಂಥದನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ನಾಳೆ 12:30ಕ್ಕೆ ಏನು KSEB board ಇದೆ, ಆ ಒಂದು ಬೋರ್ಡ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಆಗುತ್ತೆ. ನಂತರದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಅಲ್ಲಿ ಸುಮಾರು 1:30ರ ಹೊತ್ತಿಗೆ ವೆಬ್ಸೈಟ್ ಅಲ್ಲಿ ವಿದ್ಯಾರ್ಥಿಗಳು ತನ್ನ ರಿಜಿಸ್ಟರ್ ನಂಬರ್ ಅನ್ನ ಹಾಕಿ ರಿಸಲ್ಟ್ ಅನ್ನ ನೋಡ್ಬೋದಾಗಿದೆ. ಇದನ್ನ ಹೇಗ್ ನೋಡೋದು ಅಂತಕ್ಕಂಥದ್ದನ್ನ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಒಂದು ವೆಬ್ಸೈಟ್ ಅಡ್ರೆಸ್ ಇದೆ. ಆ ಅಡ್ರೆಸ್ ಅನ್ನ ನೀವು ನಿಮ್ಮ ಯಾವ್ದಾದ್ರು ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ನಿಮ್ಮ ಬ್ರೌಸರ್ಗೆ ಹೋಗಿ ಸರ್ಚ್ ಮಾಡ್ಬೇಕಾಗತ್ತೆ. ಅದು www.karresult.nic.in ಅಂತ. ಇದನ್ನ ನಾನು ವಿಡಿಯೋ ಕೆಳಗಡೆನೂ ಕೂಡ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಹಾಗೆ ನೋಡ್ಕೊಂಡು ಟೈಪ್ ಮಾಡಿ. ಅಥವಾ ವೆಬ್ಸೈಟ್ ಅಡ್ರೆಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೇರವಾಗಿ ನೀವು ವೆಬ್ಸೈಟ್ಗೆ ಹೋಗ್ಬೋದು. ಹಾಗಾದ್ರೆ ಬನ್ನಿ, ಈಗ ನಾವು ಲೈವ್ ಆಗಿ ಹೇಗೆ ಚೆಕ್ ಮಾಡೋದು ಅಂತಕ್ಕಂಥದ್ದನ್ನ ನೋಡ್ಬಿಡೋಣ. ಪ್ರೀತಿ ವೀಕ್ಷಕರೇ, ನಾನೀಗ ಚೆಕ್ ಮಾಡಿದ್ದೀನಿ ಈ ವೆಬ್ಸೈಟ್ ಅಡ್ರೆಸ್ ಅನ್ನ ಹಾಕಿ. ಆದರೆ ವೆಬ್ಸೈಟ್ ಈಗ ಓಪನ್ ಆಗ್ತಾ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ ನೋಡಿ. ಈ ತರದಲ್ಲಿ ನಾನು ಚೆಕ್ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಬರೀ ಬ್ಲಾಂಕ್ ಬರ್ತಾ ಇದೆ. ಆ ದಿಶೆಯಿಂದಾಗಿ ಚೆಕ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಕೆಲವು ಸ್ಕ್ರೀನ್ ಶಾಟ್ ಗಳನ್ನ ಇಟ್ಕೊಂಡಿದ್ದೀನಿ, ಅದ್ರ ಮೂಲಕ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಮೊದಲನೇದಾಗಿ ನೀವು ಈ ವೆಬ್ಸೈಟ್ಗೆ ಹೋದ ಸಂದರ್ಭದಲ್ಲಿ ಒಂದು ಪೇಜು ತೆರ್ಕೊಳ್ಳುತ್ತೆ, ಅದು ಈ ತರ ಇರುತ್ತೆ ಪೇಜು. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಈ ತರ ಇರುತ್ತೆ page. Karnataka examination result 2025 ಅಂತ ಇರುತ್ತೆ. ಇದು 20 ಹಳೇದಿದು 25 ಅಂತ ಇರುತ್ತೆ. ಅದ್ರ ಕೆಳಗಡೆ KSEB board ಅಂತ ಇರುತ್ತೆ. ಅದ್ರ ಪಕ್ಕದಲ್ಲೇ PUC result ಅಂತ ಇರುತ್ತೆ, ಡೇಟ್ ಇರುತ್ತೆ, ಯಾವ ಡೇಟ್ ಅಲ್ಲಿ ಅದು ರಿಸಲ್ಟ್ ಅನೌನ್ಸ್ ಆಯ್ತು ಆ ಡೇಟು ಇರುತ್ತೆ, ಅಂದ್ರೆ ನಾಳೆಯ ದಿನಾಂಕ ಇರುತ್ತೆ. ಸರಿ, ಇದು ಮೊದಲು ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಆ ನಂತರದಲ್ಲಿ ಅದು ಇಲ್ಲಿ ಬಲಗಡೆ ಇದೆಯಲ್ಲ PUC result ಅಂತ ಅನೌನ್ಸ್ಡ್ ಅಂತ ಇದೆಯಲ್ಲ, ಅಲ್ಲಿ ಡೇಟ್ ಬರ್ತಾ ಇದೆಯಲ್ಲ, ಅಲ್ಲಿ ಲಿಂಕ್ ಬಂದಿರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ತರದ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಹಾಕಬೇಕಾಗತ್ತೆ. Then ನಿಮ್ ಕಾಂಬಿನೇಷನ್ ಅಂದ್ರೆ ಸ್ಟ್ರೀಮ್ ಆರ್ಟ್ಸಾ, ಕಾಮರ್ಸಾ, ಸೈನ್ಸಾ ಸ್ಟ್ರೀಮ್ ಅನ್ನ ಕೇಳುತ್ತೆ. ಅಥವಾ ಅದೇನಾದ್ರು ಕೇಳಲಿಲ್ಲ ಅಂದ್ರೆ ರಿಜಿಸ್ಟರ್ ನಂಬರ್ ಜೊತೆಗೆ ಡೇಟ್ ಆಫ್ ಬರ್ತ್ ಅನ್ನ ಕೇಳುತ್ತೆ. ಈ ಎರಡು ಆಪ್ಷನ್ಸ್ ಅಲ್ಲಿ ಅವರು ಯಾವ್ದಾದ್ರು ಆಪ್ಷನ್ಸ್ ಇಟ್ಕೊಂಡು ನಿಮ್ಗೆ ಕೇಳ್ತಾರೆ. ನೀವು ಜಸ್ಟ್ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿ, ಮತ್ತೆ ಕೆಳಗಡೆ ಅವ್ರು ಏನ್ ಕಾಂಬಿನೇಷನ್ ಹಾಕಿ ಅಂತಾರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಅಂತಾರ, ಅದನ್ನ ಹಾಕಿ ಸಬ್ಮಿಟ್ ಕೊಡಿ. ನಂತರದಲ್ಲಿ ಈ ತರ ಒಂದು ಪೇಜು ಓಪನ್ ಆಗ್ಬಿಡುತ್ತೆ. ನಿಮ್ಮ ರಿಸಲ್ಟ್ ಅಂದ್ರೆ ಸಬ್ಜೆಕ್ಟ್ ವೈಸ್ ಏನ್ ಮಾರ್ಕ್ಸ್ ಬಂದಿದೆ, ನಿಮ್ಮ ಏನು 80 ಮಾರ್ಕ್ಸ್ ಇದೆಯೋ, ಆ 20 ಮಾರ್ಕ್ಸ್ ಇದೆಯೋ, ಅದು ಎಲ್ಲಾ ಮಾರ್ಕ್ಸ್ ಗಳು ನಿಮ್ಗೆ ಡಿಸ್ಪ್ಲೇ ಆಗ್ತಾ ಹೋಗ್ತವೆ. ಅದ್ರ ಕೆಳಗಡೆ ನಿಮ್ಗೆ ಅದು ಡಿಸ್ಟಿಂಕ್ಷನ್, ಫಸ್ಟ್ ಕ್ಲಾಸ್, ಏನ್ ರಿಸಲ್ಟ್, ಯಾವ ಸ್ಟೇಟಸ್ ರಿಸಲ್ಟ್ ಇದೆ ಅಂತಕ್ಕಂಥದನ್ನು ಕೂಡ ಕೊಡ್ತಾರೆ. ಟೋಟಲ್ ಮಾರ್ಕ್ಸ್ ಕೂಡ ಕೊಟ್ಟಿರ್ತಾರೆ. ಈ ತರ ಒಂದು ಪೇಜು ನಿಮ್ಗೆ ಓಪನ್ ಆಗ್ಬಿಡುತ್ತೆ ಅಂತಕ್ಕಂಥದ್ದು. ಇಲ್ಲಿ ನಿಮ್ಗೆ ಪೇಜ್ ಗ್ರೀನ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ರಿಸಲ್ಟ್ ಸಕ್ಸಸ್ ಅಂತ. ಒಂದ್ ವೇಳೆ ರೆಡ್ ಅಲ್ಲಿ ಬಂದಿದೆ, ಈ ತರದಲ್ಲಿ ರೆಡ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ನೀವು ಮತ್ತೊಂದು ಅಟೆಂಪ್ಟ್ ಅನ್ನ ನೀವು ತಗೋಬೇಕಾಗತ್ತೆ. ನೆಕ್ಸ್ಟ್ ಎರಡು ಅಟೆಂಪ್ಟ್ ಇದೆಯಲ್ಲ, ಆ ಅಟೆಂಪ್ಟ್ ಗಳನ್ನ ನೀವು ತಗೋಬೇಕಾಗತ್ತೆ ಅಂತ ಅರ್ಥ ಅಂತಕ್ಕಂಥದ್ದು. ಪ್ರೀತಿ ವೀಕ್ಷಕರೇ, ನಾಳಿನ ರಿಸಲ್ಟ್ ಬಗ್ಗೆ ಶಾಲಾ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪ ಅವರು ನಿಮ್ಗೆ ಕಂಪ್ಲೀಟ್ ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ಈ ಬಾರಿ 7,13,000 ಸ್ಟೂಡೆಂಟ್ ಎಕ್ಸಾಮಿನೇಷನ್ ಬರ್ದಿದ್ದಾರೆ. ಅದರಲ್ಲಿ 3,35,000 ಬಾಯ್ಸ್ ಇದ್ದಾರೆ, 3,78,000 ಗರ್ಲ್ಸ್ ಇದ್ದಾರೆ. ಅವರ ರಿಸಲ್ಟ್ ಅನ್ನ ನಾವು ನಾಳೆ ಅನೌನ್ಸ್ ಮಾಡ್ತಾ ಇದೀವಿ. ವಿದ್ಯಾರ್ಥಿಗಳು ನೋಡ್ಬೋದು, ವೆಬ್ಸೈಟ್ ಅಲ್ಲೂ ಕೂಡ ಅವೈಲಬಿಲಿಟಿ ಇದೆ ಅಂತಕ್ಕಂಥದ್ದನ್ನ ಕಂಪ್ಲೀಟ್ ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಪ್ರೀತಿ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡಿ, ಜೊತೆಗೆ ಏನ್ ಅನ್ನಿಸ್ತು ಒಂದು ಕಾಮೆಂಟ್ ಮಾಡಿ. ಎಷ್ಟೋ ವಿದ್ಯಾರ್ಥಿಗಳ ಕಾತರದಿಂದ ಕಾಯ್ತಾ ಇರ್ತಾರೆ, ದಯಮಾಡಿ ಶೇರ್ ಮಾಡಿ. ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಮಾಡ್ತಾ ಇರೋಣ.